ಪೂನಂ, ನಾನ್ ನೋಡ್ತಿದ್ದೇನೆ ನೀನು ಆವಾಗಿಂದ ತುರಿಸಿಕೊಳ್ಳುತ್ತಿದ್ದಿ ಮತ್ತು ವಿಚಿತ್ರವಾಗಿ ನಡೀತಿದ್ದಿ.
ಅಮ್ಮ, ನನ್ನ ಗುಪ್ತಾಂಗದಲ್ಲಿ ಕೆಲವು ದದ್ದುಗಳು ಮತ್ತು ಗುಳ್ಳೆಗಳು ಉಂಟಾಗಿವೆ. ಅವು ಬಹಳ ನೋವಾಗ್ತಿವೆ.
ನೀನು ಮೊದ್ಲೇ ಹೇಳ್ಬೇಕಾಗಿತ್ತು. ಈಗ್ಲೇ ಡಾಕ್ಟರ್ ಹತ್ರ ಹೋಗೋಣ.
ನಮಸ್ತೆ ಮೀನಾವ್ರೆ.
ನಮಸ್ತೆ ಡಾಕ್ಟ್ರೇ. ಪೂನಮನ್ನ ಸ್ವಲ್ಪ ಪರೀಕ್ಷಿಸ್ತೀರಾ? ಅವಳಿಗೆ ಸ್ವಲ್ಪ ತುರಿಕೆಯ ತೊಂದರೆ ಇದೆ. ನೀನು ಸಂತಾನೋತ್ಪತ್ತಿ ಪ್ರದೇಶದ ಸೋಂಕಿನಿಂದ ಬಳಲ್ತಿದ್ದೀಯಾ. ಇದು ಗಂಡಸರು ಮತ್ತು ಹೆಂಗಸರು ಇಬ್ಬರಿಗೂ ಆಗಬಹುದು. ನೈರ್ಮಲ್ಯದ ಕೊರತೆಯಿಂದ ಉಂಟಾಗಬಹುದು, ಕೊಳಕು ನ್ಯಾಪ್ಕಿನ್ಗಳನ್ನ ಬಳಸುವುದರಿಂದ ಉಂಟಾಗಬಹುದು ಮತ್ತು ಸಂತಾನೋತ್ಪತ್ತಿ ಪ್ರದೇಶದಲ್ಲಿ ಅಸಹಜ ಬ್ಯಾಕ್ಟೀರಿಯಾದಿಂದಲೂ ಉಂಟಾಗಬಹುದು. ನೀನ್ ನಿನ್ನ ತಾಯಿಯ ಬಳಿ ಇದನ್ನ ಹೇಳಿಕೊಂಡದ್ದು ಬಹಳ ಒಳ್ಳೇದು. ಇಲ್ಲಾಂದ್ರೆ ಮಕ್ಕಳು ಸಂತಾನೋತ್ಪತ್ತಿಯ ಆರೋಗ್ಯ ಸಮಸ್ಯೆಗಳನ್ನ ಹೇಳಿಕೊಳ್ಳುವುದಕ್ಕೆ ನಾಚಿಕೆ ಪಡ್ತಾರೆ. ಇದರಿಂದ ಬಹಳ ಸಮಸ್ಯೆ ಆಗುತ್ತೆ ಮತ್ತೆ ಚಿಕಿತ್ಸೆ ಮಾಡೋಕೆ ತೊಂದರೆ ಆಗುತ್ತೆ. ಈ ಔಷಧಿಗಳನ್ನ ತೆಗೆದುಕೋ ಮತ್ತು ವೈಯಕ್ತಿಕ ನೈರ್ಮಲ್ಯವನ್ನ ಕಾಪಾಡಿಕೋ. ಸೋಂಕನ್ನು ತಡೆಯಲು ಡಿಸ್ಪೋಸಿಬಲ್ ಸ್ಯಾನಿಟರಿ ನ್ಯಾಪ್ಕಿನ್ ಅನ್ನು ಬಳಸು.
Thank you doctor.
ನಮ್ಮ ಕಾಲೋನಿಗೆ ಸ್ವಾಗತ. ನಿಮ್ಮ ಪತಿಗೆ ಹುಷಾರಿಲ್ಲ ಅಂತ ಕೇಳಿದೆ.
ಮೀನಾವರೇ, ಧನ್ಯವಾದಗಳು ನಿಮ್ಮ ಕಾಳಜಿಗೆ. ನಾವಿಬ್ರು ಎಚ್ I V positive ರೋಗಿಗಳು ಮತ್ತು ಚಿಕಿತ್ಸೆ ಪಡೆಯುತ್ತಿದ್ದೇವೆ. ನನ್ನ ಗಂಡನಿಗೆ ಶಸ್ತ್ರಚಿಕಿತ್ಸೆ ಆಗಿತ್ತು ಮತ್ತು ರಕ್ತ ವರ್ಗಾವಣೆಯ ಸಮಯದಲ್ಲಿ ಎಚ್ಐವಿ ಸೋಂಕಿಗೆ ಒಳಗಾದ್ರು. ನನ್ನ ಗರ್ಭಾವಸ್ಥೆಯಲ್ಲಿ ನನಗೆ ಎಚ್ಐವಿ ಪರೀಕ್ಷೆ ನಡೆಸಲು ತಿಳಿಸಿದ್ರು. ಆಗ ನಮ್ಗೆ ತಿಳಿತು ಇದರ ಬಗ್ಗೆ.
ಅದು ದುರದೃಷ್ಟಕರ. ನಿನ್ನ ಮಗ ಸೋನು ಹೇಗಿದ್ದಾನೆ?
ಸರ್ಕಾರದ ಪೇರೆಂಟ್ ಟು ಚೈಲ್ಡ್ ಟ್ರಾನ್ಸ್ಮಿಷನ್ ತಡೆಗಟ್ಟುವಿಕೆಯ ಕಾರ್ಯಕ್ರಮಕ್ಕೆ ಧನ್ಯವಾದಗಳು. ಮಗುವಿನ ಜನನದ ಸಮಯದಲ್ಲಿ ನನಗೆ ಔಷಧಿಯನ್ನು ಕೊಟ್ರು. ನಮ್ಮ ಮಗ ಸೋನು ಎಚ್ಐವಿ ನೆಗೆಟಿವ್ ಆಗಿ ಹುಟ್ಟಿದ ಮತ್ತು ಆರೋಗ್ಯಕರವಾಗಿ. ಈಗ ಅವನಿಗೆ ಹದಿಮೂರು ವರ್ಷ ಮತ್ತು ವಿದ್ಯಾಭ್ಯಾಸದಲ್ಲಿ ಬಹಳ ಬುದ್ಧಿವಂತ.
ಕೇಳಿ ಬಹಳ ಖುಷಿಯಾಯ್ತು. ನನ್ನಿಂದ ಏನಾದ್ರೂ ಸಹಾಯ ಬೇಕಾ?
ಏನಾಗ್ತಿದೆ? ಯಾಕೆ ಇಷ್ಟೊಂದು ಗದ್ದಲ?
ಕೆಲವು ಮಂದಿ ಪೋಷಕರು ಹೊರಗೆ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಸರ್.
ದಯವಿಟ್ಟು ಶಾಂತವಾಗಿರಿ, ನನ್ನ ಕಚೇರಿಯಲ್ಲಿ ಮಾತಾಡೋಣ. ಪೋಷಕರೇ, ದಯವಿಟ್ಟು ಕೂತ್ಕೊಳ್ಳಿ, ಶಾಂತಿಯಿಂದ ಮಾತನಾಡೋಣ.
ನಮ್ಮ ಮಕ್ಕಳಿಗೆ ಎಚ್ ಐ ವಿ ಸೋಂಕು ತಗುಲೋದು ನಮ್ಗಿಷ್ಟ ಇಲ್ಲ.
ಸೋನು ಎಚ್ I V positive ಅಲ್ಲ, ಅವನ ಪೋಷಕರು ಹೌದು. ನಿಮ್ಮ ಮಕ್ಕಳು ಸುರಕ್ಷಿತವಾಗಿದ್ದಾರೆ. ಎಚ್ I V ಜೊತೆ ಜೀವಿಸುವವರ ಜೊತೆ ತಾರತಮ್ಯ ಮಾಡಬಾರದು. ಸೋನು ನಮ್ಮ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮುಂದುವರಿಸ್ತಾನೆ. ಡಾಕ್ಟರ್, ಪ್ಲೀಸ್ ಅವರಿಗೆ ಎಚ್ I V ಮತ್ತು ಏಡ್ಸ್ ಬಗ್ಗೆ ತಿಳಿಸಿ.
ಎಚ್ಐವಿ ಒಂದು ವೈರಸ್. ಅದು ನಮ್ಮ ದೇಹದ ನಿರೋಧಕ ವ್ಯವಸ್ಥೆಯನ್ನು ಹಾಳು ಮಾಡುತ್ತದೆ. ಆದರೆ ಏಡ್ಸ್ ಅಂದರೆ ಎಚ್ಐವಿಯಿಂದ ದುರ್ಬಲಗೊಂಡ ನಿರೋಧಕ ವ್ಯವಸ್ಥೆಯ ಸ್ಥಿತಿ. ಎಚ್ಐವಿ ಹರಡಲು ಕೇವಲ ನಾಲ್ಕು ರೀತಿಗಳಿವೆ.
ಅವುಗಳು ಅಸುರಕ್ಷಿತ ದೈಹಿಕ ಸಂಬಂಧ, ಸೂಜಿಗಳನ್ನು ಹಂಚಿಕೊಳ್ಳುವುದು ಅಥವಾ ಮರುಬಳಕೆ ಮಾಡುವುದು, ಎಚ್ಐವಿ ಸೋಂಕಿತನ ರಕ್ತದ ವರ್ಗಾವಣೆ ಮತ್ತು ದೇಹದ ಉತ್ಪನ್ನಗಳು ಮತ್ತು ಸೋಂಕಿತ ತಾಯಿಯ ಎಚ್ಐವಿ ಹುಟ್ಟದೇ ಇರುವ ಮಗುವಿಗೆ ವರ್ಗಾವಣೆಯಾಗುವುದು. ಮಗುವಿಗೆ ಸೋಂಕು ತಗಲದಂತೆ ಮಾಡಲು ಸಹಕರಿಸಲು ಔಷಧಿಗಳು ಇವೆ.
ನಾವು ಎಚ್ ಐ ವಿ ಪಾಸಿಟಿವ್ ಅಂತ ತಿಳಿಯೋದು ಹೇಗೆ?
ಎಚ್ಐವಿಯ ಇರುವಿಕೆಯನ್ನು ನೋಡಲು ಒಂದೇ ಒಂದು ದಾರಿ ಎಂದರೆ ಎಚ್ಐವಿ ಪರೀಕ್ಷೆ. ಎಲ್ಲಾ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಉಚಿತವಾಗಿ ಮಾಡ್ತಾರೆ.
ಸರಿ, ಆದರೆ ಏನಾದರೂ ಚಿಕಿತ್ಸೆ ಇದೆಯಾ?
ಎಚ್ಐವಿಯನ್ನು ಗುಣಪಡಿಸಲಾಗುವುದಿಲ್ಲ, ಆದರೆ ಎಚ್ಐವಿಗೆ ಚಿಕಿತ್ಸೆ ಸಿಗುವುದು. ಅದಕ್ಕೆ ಆಂಟಿ ರೆಟ್ರೋವೈರಲ್ ಥೆರಪಿ ಅಥವಾ ಎಆರ್ಟಿ ಎನ್ನುತ್ತಾರೆ. ಇದು ಎಲ್ಲಾ ಸರ್ಕಾರಿ ಆಸ್ಪತ್ರೆಗಳಲ್ಲೂ ಉಚಿತವಾಗಿ ಸಿಗುತ್ತದೆ. ಸರಿಯಾದ ಚಿಕಿತ್ಸೆ ಮತ್ತು ಆರೈಕೆಯಿಂದ ಎಚ್ಐವಿ ಪಾಸಿಟಿವ್ ಜನರು ನಮ್ಮೆಲ್ಲರಂತೆಯೇ ಆರೋಗ್ಯಕರ ಜೀವನವನ್ನ ನಡೆಸಬಹುದು. ಇನ್ನೂ ಹೆಚ್ಚಿನ ಮಾಹಿತಿಗೆ ನೀವು National AIDS Control Organisation H I V ಸಹಾಯವಾಣಿ ಒಂದು ಸೊನ್ನೆ ಒಂಬತ್ತು ಏಳಕ್ಕೆ ಕರೆ ಮಾಡಿ. ಎಚ್ಐವಿ ಏಡ್ಸ್ ಇರುವ ಜನರನ್ನು ನಾವು ಗೌರವ ಮತ್ತು ಸಹಾನುಭೂತಿಯಿಂದ ನೋಡಿಕೊಳ್ಳಬೇಕು ಮತ್ತು ಅವರಿಗೆ ನಮ್ಮ ಕಾಳಜಿ ಮತ್ತು ಬೆಂಬಲವನ್ನು ನೀಡಬೇಕು.
ಮಾಹಿತಿ ಕೊಟ್ಟದಕ್ಕಾಗಿ ಧನ್ಯವಾದಗಳು ಡಾಕ್ಟರ್.
ರಿಪ್ರೊಡಕ್ಟಿವ್ ಟ್ರ್ಯಾಕ್ಟ್ ಇನ್ಫೆಕ್ಷನ್ ಅಥವಾ ಆರ್ಟಿಐಎಸ್ ಅನ್ನು ಬೇಗನೆ ಪತ್ತೆ ಹಚ್ಚಿದರೆ ಸುಲಭದಲ್ಲಿ ಚಿಕಿತ್ಸೆ ಮಾಡಬಹುದು. ಆರ್ಟಿಐ ಅನ್ನು ತಡೆಯಲು ನೈರ್ಮಲ್ಯತೆ ಅತಿ ಮುಖ್ಯ ಮತ್ತು ಚಿಕಿತ್ಸೆ ಪಡೆಯಲು ಸಂಕೋಚ ಪಡಬಾರದು. ಡಿಸ್ಪೋಸಬಲ್ ಸ್ಯಾನಿಟರಿ ನ್ಯಾಪ್ಕಿನ್ಸ್ ಬಳಸಿ ಮುಟ್ಟಿನ ಸಮಯದಲ್ಲಿ ನೈರ್ಮಲ್ಯತೆ ಕಾಪಾಡಿಕೊಳ್ಳಬೇಕು. ಎಚ್ಐವಿಯನ್ನು ತಡೆಗಟ್ಟಬಹುದು. ಪ್ರತಿಯೊಬ್ಬರಿಗೂ ಎಚ್ಐವಿಯಿಂದ ರಕ್ಷಣೆ ಪಡೆಯುವ ಹಕ್ಕಿದೆ. ಅಸುರಕ್ಷಿತ ಲೈಂಗಿಕ ಸಂಬಂಧ ತಡೆಯಬೇಕು. ಇಂಜೆಕ್ಷನ್, ಸೂಜಿ, ಸಿರಿಂಜಿನ ಪುನರ್ಬಳಕೆ ಮಾಡಬಾರದು. ರಿಜಿಸ್ಟರ್ಡ್ ಬ್ಲಡ್ ಬ್ಯಾಂಕ್ಗಳಿಂದ ರಕ್ತ ಪಡೆಯಬೇಕು ಮತ್ತು ಸೋಂಕು ತಗಲಿದ ತಾಯಿಯಿಂದ ಮಗುವಿಗೆ ಸೋಂಕು ಹರಡದಂತೆ ತಡೆಗಟ್ಟಲು ಗರ್ಭಾವಸ್ಥೆಯಲ್ಲಿ ವೈದ್ಯಕೀಯ ತಪಾಸಣೆ ಮಾಡಿಸಿಕೊಳ್ಳಬೇಕು. ಎಚ್ಐವಿ ಹರಡದಂತೆ ತಡೆಯಲು ಜನರಿಗೆ ಎಚ್ಐವಿ ಕುರಿತ ಮಾಹಿತಿ ಒದಗಿಸಿ ತಪ್ಪು ತಿಳುವಳಿಕೆಗಳನ್ನು ಹೋಗಲಾಡಿಸಿ ಜಾಗೃತಿ ಮೂಡಿಸಬೇಕಾದುದು ಅಗತ್ಯ. ಈ ತಪ್ಪು ತಿಳುವಳಿಕೆಗಳಿಂದ ಉಂಟಾಗುವ ಕಲಂಕ ಹಾಗೂ ತಾರತಮ್ಯವನ್ನು ತಡೆದುಹಾಕಬೇಕು. ಸಂತಾನೋತ್ಪತ್ತಿ ಆರೋಗ್ಯ ಸೇವೆಗಳು ಮತ್ತು ಎಚ್ಐವಿ ಮತ್ತು ಏಡ್ಸ್ ಬಗ್ಗೆ ಮಾಹಿತಿಯನ್ನು ಪಡೆಯಲು ದಯವಿಟ್ಟು ನಿಮ್ಮ ಹತ್ತಿರದ ಆರೋಗ್ಯ ಕೇಂದ್ರಕ್ಕೆ ಭೇಟಿ ನೀಡಿ.